ಹರಿಯಾಣದಲ್ಲಿ ಕಾಂಗ್ರೆಸ್ ಗೆಲ್ತದೆ ಅಂತ ಎಲ್ಲ ಸಮೀಕ್ಷೆಗಳಿತ್ತು. ಆದ್ರೆ
ನಾವೇನ್ ಸಮೀಕ್ಷೆ ಮೇಲೆ ನಾವು ನಂಬಿರ್ಲಿಲ್ಲ. ನಮ್ಗೆ ಜನ ಮತ ಕೊಡ್ತಾರೆ, ಮತದಾರರು ಮತದಾರರು ಮತ ಕೊಡ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ಇತ್ತು. ಖಂಡಿತ ಅಬ್ಸಲ್ಯೂಟ್ ಮೆಜಾರಿಟಿ ಐವತ್ತು ಸೀಟ್ ಬರ್ತಾರೆ ಅನ್ನೋದು ನಮ್ಗೆಲ್ಲ ನಂಬಿಕೆ ಇತ್ತು. ಸೊ ಆ ನಂಬಿಕೆ ವಿರುದ್ಧವಾಗಿ ಮತ ಬಂದಿದೆ. ಕಾಶ್ಮೀರಲ್ಲಿ, ಜಮ್ಮು ಕಾಶ್ಮೀರ ಆತ್ಮವಿಶ್ವಾಸ ಇತ್ತು, ನಮ್ಮ ಇಂಡಿಯಾ ಅಲಯನ್ಸ್ ಬಂದೇ ಬರ್ತದೆ ಅಂತೇಳಿ. ಆ ಪ್ರಕಾರ ಬಂದಿದೆ. ಬಹಳ ವರ್ಷ ಆದ್ಮೇಲೆ ಎಲೆಕ್ಷನ್ ಅಲ್ಲಿ ಮಾಡಿದ್ರು. ಸೊ ಪ್ರಜಾಪ್ರಭುತ್ವ ಅಲ್ಲಿ ಉಳ್ಕೊಂಡಿದೆ. ಮತದಾರರು ಅಲ್ಲಿ ಮತದಾರರು ಪ್ರಜಾಪ್ರಭುತ್ವನ ಉಳಿಸಿದ್ದಾರೆ. ಇಲ್ಲೇನು ಹೆಚ್ಚು ಕಮ್ಮಿ ಆಗಿದೆ ಅಂತೇಳಿ ನಮ್ಮ ಪಾರ್ಟಿಯವರು ಪರಿಶೀಲನೆ ಮಾಡ್ತಾರೆ. ನಮಗೆಲ್ಲ ಅದೊಂದು ಪಾಠ. ಆ ತೀರ್ಪು ನಾವೆಲ್ಲ ಬಹಳ ಎಚ್ಚರಿಕೆಯಿಂದ ಮುಂದಕ್ಕೆ ಹೆಜ್ಜೆ ಇಡಬೇಕು. ಆ ನಿಟ್ಟಿನಲ್ಲಿ ನಮ್ಮ ಪಾರ್ಟಿಯವರು ಬೆಳಗ್ಗೆ ಸಾಯಂಕಾಲ, ಯಾಕೆಂದ್ರೆ ದೆಹಲಿಗೆ ಸಮೀಪವಾದಂಥ ರಾಜಕೀಯವಾದ ಸ್ಟೇಟ್ ಅದು, ಅಭಿವೃದ್ಧಿ ಸ್ಟೇಟ್ ಅದು, ರೈತರಿಗೂ ಕೂಡ ಬಹಳ ಹೆಚ್ಚಿಗೆ ಆದ್ಯತೆ ಕೊಡುವಂತ ಒಂದು ರಾಜ್ಯ. ಸೊ ತೊಂದರೆ ಆಗಿದೆ, ಅದನ್ನ ಮತದಾರ ತೀರ್ಪನ್ನ ಒಪ್ಪಲೇಬೇಕು.
ಎಕ್ಸಿಟ್ ಪೋಲ್ ನಲ್ಲಿ ಈಗ ಕಾಂಗ್ರೆಸ್ ಬರ್ತಾ ಅನ್ನೋ ಒಂದು ಇದಿತ್ತು.
ನಾನು ಎಕ್ಸಿಟ್ ಪೋಲ್ನ ನಾನು ಆವತ್ತು ನಂಬಿಲ್ಲ, ಇವತ್ತು ನಂಬಿಲ್ಲ, ಮುಂದಕ್ಕೂ ನಂಬಲ್ಲ. ಎಕ್ಸಿಟ್ ಪೋಲ್ ಬಗ್ಗೆ ನಾನು ಹಿಂದೆ ನಂದೇ ಆದಂತ ಅನುಭವ ಆಗಿದೆ. ನಮ್ಮ ರಾಜ್ಯದಲ್ಲೂ ಎಕ್ಸಿಟ್ ಪೋಲ್ ಒಂಥರ ಇತ್ತು, ಪಾರ್ಲಿಮೆಂಟಲ್ಲಿ ನಮ್ಮ ಎಕ್ಸಿಟ್ ಪೋಲ್ ಒಂಥರ ಇತ್ತು. ಸರ್ ನನಗೆ ಎಕ್ಸಿಟ್ ಪೋಲ್ ಯಾಕೆಂದ್ರೆ ನಿಮ್ಮ ಸ್ಯಾಂಪಲ್ ಸರ್ವೆ ಇದೆಯಲ್ಲ ಎಕ್ಸಿಟ್ ಪೋಲ್,
ದಿಕ್ಸೂಚಿನ ಅಂತ ಈ ಮುಂದಿನ ಚುನಾವಣೆ ದಿಕ್ಸೂಚಿ ಸರ್, ರಾಜ್ಯದಲ್ಲಿ ಮೂರು ಸರ್
ಸರ್ ಈಗ
ದಿಕ್ಸೂಚಿ ಅಂತ ನಾನು ಹೇಳಕ್ ಹೋಗಲ್ಲ.
ಸರ್
ಸರ್ ರಾಜ್ಯದಲ್ಲಿ ಮೂರು ಕ್ಷೇತ್ರಕ್ಕೆ ಉಪಚುನಾವಣೆ ನಡೀಬೇಕಾಗಿದೆ, ಟಿಕೆಟ್ ಯಾವಾಗ ಫೈನಲ್ ಮಾಡ್ತೀವಿ?
ಶೀಘ್ರದಲ್ಲೇ ಫೈನಲ್ ಮಾಡ್ತೀವಿ.
ಸರ್ ಈಗ ಬಹುತೇಕ ನಿಮ್ಮ ನಾಯಕರು ಬೇರೆ ಬೇರೆ ದೆಹಲಿ ಮಟ್ಟದಲ್ಲಿ ಲಾಬಿ ಮಾಡ್ತಾರೆ, ಮುಂದಿನ ಸಿಎಂ ಅಂತ ಘೋಷಣೆ ಆಗ್ತಿದ್ದಾರೆ.
ಯಾವ ಲಾಭಿನೂ ಇಲ್ಲ, ಯಾವ ಘೋಷಣೆನೂ ಇಲ್ಲ,
ಜಾರಕಿಹೊಳಿ ಅವರು ವಿಜಯೇಂದ್ರ
ಸತೀಶ್ ಜಾರಕಿಹೊಳಿ ಮುಂದಿನ ಸಿಎಂ ಅಂತ
ನನಗೆ ಗೊತ್ತಿಲ್ಲಪ್ಪ.
ಸರ್ ಈಗ
ಸರ್, ಮಹದಾಯಿ ಆಗುತ್ತೆ ಹೆಂಗ್ ಸರ್?
ನೀವು ಅವ್ರನ್ನ ಅವ್ರನ್ನ ಕೇಳ್ಕೊಳ್ಳಿ. ನಮ್ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ, ಅವ್ರ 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 ಕೈ ಕೆಳಗಡೆ ನಾವು ಕೆಲಸ ಮಾಡ್ತಾ ಇದೀವಿ, ಮುಂದಕ್ಕೂ ಮಾಡ್ತೀವಿ.
ಈಗ ಸರ್ ಸತ್ಯ ಹೌದು,
ಸರ್, ಸತೀಶ್ ಜಾರಕಿಹೊಳಿ ಅವರು ಸರ್
ಸರ್, ಕಳೆದ ನಾಲ್ಕು ಚುನಾವಣೆಯಲ್ಲಿ ಶಿಗ್ಗಾಂವಿ ಸರ್
ಪೂರ್ಣ ಬಹುಮತ ಇರುವಂತ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗುವಂತ ಅವಕಾಶಗಳಿಲ್ಲ. ತಾವು ಆಗುವ ಇದೇನಂತ ಅವಕಾಶ ಡಿ ಕೆ ಶಿವಕುಮಾರ್ ಪೂರ್ಣ ಬಹುಮತ ಸರ್ಕಾರದಲ್ಲಿ ತಾವು ಮುಖ್ಯಮಂತ್ರಿ ಆಗುವಂತ ಅವಕಾಶ ಇದೇನಾ ಅಂತ?
ಏನೇ ಏನೇ
ನಿಮಗ ಅವಕಾಶ.
ಈಗ ಸಿದ್ದರಾಮಯ್ಯನವ್ರು ಇದಲ್ರಿ, ಹೇಳಿರಿ.
ಮುಖ್ಯಮಂತ್ರಿ ಆಗ್ಲಿಕ್ಕೆ ಸರ್.
ಸರ್ ಸತೀಶ್ ಜಾರಕಿಹೊಳಿ ಅವರು.
ಸರ್ ಸರ್ ಮಹದಾಯಿ ಸರ್, ಮಹದಾಯಿ ಎಲ್ಲಿ ಬಂತು?